ಸಿದ್ದರಾಮಣ್ಣವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಬಹಳ ಅದ್ಭುತವಾದಂಥ ಮಾತುಗಳು ಹೇಳ್ಬೋದು. ಯಾಕೆಂದ್ರೆ ಈಗಿನ ಆಧುನಿಕ ಕಾಲದ ರಾಜಕಾರಣದಲ್ಲಿ ಅವರು ಏಳು ವರ್ಷ ಇನ್ನೂರ ನಲ್ವತ್ತು ದಿನವರೆಗೂ ಬಂದಿರೋದೇ ಒಂದು ಅದ್ಭುತವಾದ ಸಾಧನೆ ಅಂತ ಹೇಳ್ಬೋದು. ದೇವರಾಜ ಅರಸು ಅವ್ರ ಕಾಲದಲ್ಲಿ ಅಲ್ಲಿ ಜನನೇ ದುಡ್ಡು ಖರ್ಚು ಮಾಡ್ಕೊಂಡು ಅವ್ರನ್ನ ಗೆಲ್ಲಿಸ್ತಾ ಇದ್ರು. ಅಂತ ಕಾಲ ಅದು. ದೇವರಾಜ ಅರಸು ಅವರು ಇದ್ದ ಕಾಲದಲ್ಲಿ ಕ್ಷೇತ್ರಗಳಿಗೆ ಹೋಗ್ಬಿಟ್ರೆ ಏನು ದುಡ್ಡು ಕೊಡೋ ಅವಶ್ಯಕತೆ ಇರಲಿಲ್ಲ. ಅವ್ರವ್ರ ಊರುಗಳಲ್ಲಿ ಅವ್ರವರೇ ದುಡ್ಡು ಕಟ್ಟೋದು ಏನಕ್ಕೆ, ನಾಷ್ಟಾ ತಿಂಡಿ ಊಟಕ್ಕೆ ಮಾತ್ರ ದುಡ್ಡು ಹಾಕಂತಿದ್ರು, ಓಟ್ ಹಂಗೆ ಹಾಕ್ತಿದ್ರು ಕಾಂಗ್ರೆಸ್ ಪಾರ್ಟಿ. ಅಂತ ಒಂದು ಟೈಮಲ್ಲಿ ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿವಸ ಅವರು ರಾಜ್ಯಭಾರ ಮಾಡಿದ್ರು. ಸಿದ್ದರಾಮಯ್ಯನವ್ರು ಬಂದಿದ್ದ ಕಾಲಕ್ಕೆ ಜನಕ್ಕೆ ಕೋಟ್ಯಾಂತರ ದುಡ್ಡು ಸುರಿದ್ರೇನೆ ಆಯ್ಕೆ ಮಾಡ್ತಾರೆ. ಪರಿಸ್ಥಿತಿ ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ, ನಮ್ಮ ಮೀಡಿಯಾದವ್ರಿಗಂತೂ ಇನ್ನೂ ಚೆನ್ನಾಗೇ ಗೊತ್ತು. ಅಂಥ ಟೈಮಲ್ಲಿ ಇಷ್ಟು ಸುದೀರ್ಘವಾದಂಥ ರಾಜಕಾರಣ ಮಾಡೋರು ಸಿದ್ದರಾಮಯ್ಯ. ಅದವರು ಅದು ಅವ್ರು ಯಾಕೆ ಆ ಥರ ಬಂತಂದ್ರೆ ನುಡ್ದಂಥ ನಡೆದಂಥ ಮಹಾನ್ ನಾಯಕರು ಇಂಥ ಸಮಯದಲ್ಲಿ ಕೆ ಸಿ ವ್ಯಾಲಿ ಇಂಥವು ಇಂಥವೆಲ್ಲ ಶಾಶ್ವತವಾದಂಥ ಕೆಲಸಗಳನ್ನ ಮಾಡಿದ್ರು. ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಗಾಗಿರ್ಬೋದು ಅಂತರ್ಜಲ ವೃದ್ಧಿ ಮಾಡೋದಕ್ಕೆ ನೀರು ತೊಗೊಂಡೋಗಿದ್ದು, ಕೋಲಾರ ಜಿಲ್ಲೆನಾಗ ನೀರು ತೊಗೊಂಡೋಗಿದ್ದು, ಏತ ನೀರಾವರಿ ಮಾಡಿರೋದು, ಅಲ್ಲಿಂದ ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋದಕ್ಕೆ ನೇತ್ರಾವತಿ ನೀರು, ಇವೆಲ್ಲ ಶಾಶ್ವತವಾದಂಥ ಕೆಲಸಗಳು. ಅದ್ರ ಜೊತೆಲಿ ಭಾಗ್ಯಗಳ ಸರ್ದಾರ. ಈ ಸರಿ ಸರ್ಕಾರದಲ್ಲಿ ಭಾಗ್ಯಗಳು ಕೊಟ್ಟು ಸರ್ಕಾರ ನಡ್ಸ್ಕೊಂಡ್ ಬಂದಿದ್ದು, ಇಡೀ ದೇಶನೇ ಅವ್ರನ್ನ ಕಾಪಿ ಮಾಡ್ತಾರೆ. ಇದೇ ಬಿ ಜೆ ಪಿ ಕೇಂದ್ರ ಸರ್ಕಾರದವರು ಸಿದ್ದರಾಮಯ್ಯ ಗ್ಯಾರಂಟಿ ಗ್ಯಾರಂಟಿಗಳನ್ನ ದಿವಾಳಿ ಆಗ್ಬಿಡ್ತಾರೆ ಟೀಕೆ ಮಾಡಿದಾರಲ್ಲ, ಅವ್ರನ್ನ ಕಾಪಿ ಮಾಡಕ್ ಸ್ಟಾರ್ಟ್ ಆಗಿದೆ ಇಡೀ ದೇಶದಲ್ಲಿ. ಮೊನ್ನೆ ಬಿಹಾರ್ ಚುನಾವಣೆಯಲ್ಲಿ ಗೆದ್ದಿದ್ದಷ್ಟು ಒಂದೇ ಸೇರಿ ಹತ್ತು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕ್ಬಿಟ್ಟು ಚುನಾವಣೆ ಗೆದ್ದು ಇದನ್ನೇ ಕಾಪಿ ಮಾಡ್ತಾರೆ. ಅಂದ್ರೆ ಸಿದ್ದರಾಮಣ್ಣವ್ರು ಏನಾದರೂ ಒಂದು ವಿಚಾರನ ಚರ್ಚೆ ಮಾಡಿ ದೀರ್ಘಕಾಲವಾಗಿ ಆಲೋಚನೆ ಮಾಡಿ ಏನೋ ಸ್ಥಾಪನೆ ಮಾಡಿದ್ರೆ ಇಡೀ ದೇಶನ ಅವ್ರ ಕಡೆ ತಿರುಗಿ ನೋಡೋಂಗಾಯ್ತು. ಲಾಸ್ಟ್ ಸರ್ಕಾರದಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ B B B B C ನ್ಯೂಸಲ್ಲಿ ಬಂತು, ಇಂದಿರಾ ಕ್ಯಾಂಟೀನ್ಗಳು ಬಂತು. ಬಡವ್ರ ಬಗ್ಗೆ ಎಷ್ಟು ಕಾಳಜಿ ಇಟ್ಟವರು ಕಡಿಮೆ ರೇಟಿಗೆ ಊಟ ಕೊಡ್ತಿದ್ದಾರೆ ಅಂತೇಳಿ ಬಿ ಬಿ ಸಿ ನ್ಯೂಸಲ್ಲಿ ನ್ಯೂಸ್ ಮಾಡಿದ್ರು. ಅಂದ್ರೆ ಸಿದ್ದರಾಮಣ್ಣವ್ರ ಕಾರ್ಯವೈಖರಿ ಆ ಥರ ಇದ್ದಿದ್ದಕ್ಕೋಸ್ಕರ ಅವರು ದೀರ್ಘಕಾಲ ಅವಧಿಯ ಮುಖ್ಯಮಂತ್ರಿ ಆಗಿ ಬಂದಿದ್ದಾರೆ. ನಮಗೆಲ್ಲ ಹೆಮ್ಮೆ, ನಮ್ಮ ಕಾಂಗ್ರೆಸ್ ಪಾರ್ಟಿಯ ಒಬ್ಬ ಮುಖ್ಯಮಂತ್ರಿಗಳು ಈ ಮಟ್ಟಕ್ಕೆ ದೀರ್ಘಾವಧಿ ಮುಖ್ಯಮಂತ್ರಿ ಆಗಿದ್ದು ಬಹಳ ಖುಷಿ ಆಗುತ್ತೆ. ಹೇಳಿ ನನ್ನ ಮಾತುಗಳು. ಈಗ ರವಿ ಅವರಂದ್ರೆ.